ಭಕ್ತಿವಂತ ಪ್ರಿಯ ವೀಕ್ಷಕರಿಗೆ Sri Joythishya Salaha Kendra ಯೂಟ್ಯೂಬ್ ಚಾನಲ್ ವತಿಯಿಂದ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷವಾದ ವಿಷಯ ರಾಹುಗ್ರಸ್ತ ಚಂದ್ರಗ್ರಹಣ. 2025 ಸೆಪ್ಟೆಂಬರ್ 7ನೇ ತಾರೀಕು ರಾಹುಗ್ರಸ್ತ ಚಂದ್ರಗ್ರಹಣ ನಡೀತಾ ಇದೆ. ಇದೊಂದು ಪ್ರಾಕೃತಿಕ ಖಗೋಳ ವಿಸ್ಮಯದ ವಿಚಾರ. ಇದರಲ್ಲಿ ಮೌಢ್ಯತೆ ಸೇರಿಸ್ಕೊಂಡ್ರೆ ನಿಮಗೆಲ್ಲ ಭಯ ಆಗುತ್ತೆ, ವೈಜ್ಞಾನಿಕ ಚಿಂತನೆಗಳನ್ನು ಸೇರಿಸ್ಕೊಂಡ್ರೆ ಒಂದು ಅವಿಸ್ಮರಣೀಯ ಘಟನೆ ಆಗಿರುತ್ತೆ. ನೋಡಿ, ಗ್ರಹಣ ಸ್ಪರ್ಶಕಾಲ ಬಂದು ರಾತ್ರಿ 9:55ರಿಂದ 56 ನಿಮಿಷ. ಇದೆಲ್ಲ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಲ್ಲಿ, ಮೈಸೂರಿಗೂ ಬೆಂಗಳೂರಿಗೂ 30 ಸೆಕೆಂಡ್ 45 ಸೆಕೆಂಡ್ ವ್ಯತ್ಯಾಸ ಇರುತ್ತೆ. ಹುಬ್ಬಳ್ಳಿ, ಧಾರವಾಡ ಹೀಗೆ ನಾನಾ ಭಾಗಗಳಲ್ಲಿ ಕೆಲವು ಸೆಕೆಂಡ್ಗಳು ನಿಮಿಷಗಳ ಕಾಲ ವ್ಯತ್ಯಾಸ ಆಗ್ತದೆ. ಒಟ್ಟಾರೆ ಕರ್ನಾಟಕದಲ್ಲಿ 9:55ಕ್ಕೆ ಶುರುವಾಗಿ ಗ್ರಹಣದ ಮೋಕ್ಷ ಕಾಲ ಅಂದರೆ ಸಂಪೂರ್ಣವಾಗಿ ಗ್ರಹಣ ಬಿಡುಗಡೆ ಆಗುವಂಥ ಸಮಯ ರಾತ್ರಿ 1:27. ಗ್ರಹಣದ ಮಧ್ಯಕಾಲ ಅಂತ ಏನು ಕರಿತೀವಿ ಅದು 11:42 ಆಗಿರುತ್ತೆ. ಒಟ್ಟಾರೆ ಪೂರ್ತಿ ಗ್ರಹಣದ ಸಮಯ 3 ಗಂಟೆ 32 ನಿಮಿಷಗಳ ಕಾಲ ಆಗಿರುತ್ತೆ. ಈ ಗ್ರಹಣದ ಸಂದರ್ಭದಲ್ಲಿ ತುಂಬ ಜನರಿಗೆ ಕಾಡುವಂಥ ವಿಚಾರ ಭಯ. ಗ್ರಹಣ ಆದರೆ ಏನೋ ಆಗ್ಬಿಡುತ್ತೆ, ಏನೋ ತೊಂದರೆಗಳು ಆಗ್ಬಿಡುತ್ತೆ, ಕಷ್ಟ ಬರುತ್ತೆ, ಹೀಗೆ ನಾನಾ ಚಿಂತನೆಗಳನ್ನು ಮಾಡ್ತಾರೆ. ಬರೋಂಥದ್ದಿದ್ರೆ ತಡೆಯುವಂಥದ್ದಕ್ಕೆ ನಾವ್ಯಾರ್ರಿ, ಬಂದರೆ ಬರಲಿ, ಧೈರ್ಯವಾಗಿ ಎದುರಿಸುವಂಥ ಶಕ್ತಿಯನ್ನು ಭಗವಂತ ನಮಗೆ ಕರುಣಿಸ್ಲಿ ಅಂತೇಳಿ ಭಗವಂತನಲ್ಲಿ ಬೇಡ್ಕೊಳ್ಳೋಣ. ಹಾಗೆ ಅದರಲ್ಲಿ ಮೌಢ್ಯತೆ ಸೇರಿಸ್ಕೊಂಡಾಗಲೇ ಈ ಥರದ ಭಯ ನಮ್ಮನ್ನು ಕಾಡೋದು. ಗ್ರಹಣ ಅನ್ನುವಂಥದ್ದು ಪ್ರಕೃತಿಯಲ್ಲಿ ಯಾವಾಗಲೂ ನಡೆಯುವಂಥ ಒಂದು ಚಮತ್ಕಾರಗಳು, ವಿಸ್ಮಯಗಳು, ಆಯಿತಾ. ಆಧುನಿಕತೆ ಸೃಷ್ಟಿಯಾಗೋದಕ್ಕಿಂತ ಮುಂಚೆನೆ ನಮ್ಮ ಋಷಿಮುನಿಗಳು ಇದರ ಬಗ್ಗೆ ಸಂಪೂರ್ಣ ವಿಶೇಷವಾದ ವಿಚಾರಗಳನ್ನೆಲ್ಲ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನು ತಿಳ್ಕೊಳ್ಳದೆ ಇರುವಂಥದ್ದು ನಮ್ಮ ದೌರ್ಭಾಗ್ಯ ಅಷ್ಟೇ. ನೋಡಿ, ಗ್ರಹಣ ಕಾಲದಲ್ಲಿ ಏನು ನಡೆಯುತ್ತೆ ಖಗೋಳದಲ್ಲಿ, ಈಗ ನಾವು ವೈಜ್ಞಾನಿಕವಾಗಿ ಗಮನಿಸಬೇಕು ಅಂತಂದರೆ ಸಾಮಾನ್ಯವಾಗಿ ಪೌರ್ಣಮಿ ಅಮಾವಾಸ್ಯೆಗಳು ಬರುವಂಥ ಕಾಲದಲ್ಲಿ ಪ್ರಕೃತಿಯಲ್ಲಿ ನಡೆಯುವಂಥ ಕೆಲವು ಬದಲಾವಣೆಗಳನ್ನು ಗಮನಿಸಿರ್ತೀರ ಅಲ್ವಾ. ಮನುಷ್ಯನು ಕೂಡ ಅದಕ್ಕೆ ತಕ್ಕಂತೆ ವರ್ತಿಸುವಂಥದ್ದನ್ನು ಕೂಡ ನೀವು ಗಮನಿಸಿರ್ತೀರ. ಅದೇ ರೀತಿ ಈ ಚಂದ್ರಗ್ರಹಣ ಸೂರ್ಯಗ್ರಹಣ ನಡೆಯುವಂಥ ಸಂದರ್ಭದಲ್ಲಿ ನೋಡಿ, ಜಗತ್ತಿಗೆ ತಂದೆ ತಾಯಿಗಳಾಗಿರ್ತಕ್ಕಂಥ ಸೂರ್ಯ ಚಂದ್ರರ ಸ್ಥಾನಕ್ಕೆ ಈ ರಾಹುಕೇತುಗಳು ಬಂದಂಥ ಕಾಲದಲ್ಲಿ ಆ ರಾಹುಕೇತುಗಳ ನೇರ ದೃಷ್ಟಿ ಪ್ರಕೃತಿ ಮೇಲೆ ಬೀಳುತ್ತೆ ಅಲ್ವಾ. ಆ ಪ್ರಕೃತಿ ಮೇಲೆ ರಾಹುಕೇತುವಿನ ದೃಷ್ಟಿ ಬಿದ್ದಾಗ ಪ್ರಕೃತಿಯಲ್ಲಿ ಖಂಡಿತವಾಗ್ಲೂ ಕೆಲವು ವಿಸ್ಮಯಗಳನ್ನು, ಅಂದರೆ ಕೆಲವು ಸಮಸ್ಯೆಗಳಾಗಿರ್ಬೋದು, ಕೆಲವು ಒಳ್ಳೆಯ ಘಟನೆಗಳಾಗಿರ್ಬೋದು ನಡೆಯುವಂಥದ್ದನ್ನು ನಾವು ಗಮನಿಸಬೇಕಾಗಿರುತ್ತೆ. ಅದಕ್ಕೋಸ್ಕರ ಕೆಲವು ಎಚ್ಚರಿಕೆ ನಿಯಮಗಳನ್ನು ಎಲ್ಲರೂ ಪಾಲನೆ ಮಾಡಿ. ಕೇವಲ ಆ ನಕ್ಷತ್ರದವರು ಆ ರಾಶಿ ಈ ರಾಶಿ, 12 ರಾಶಿಗಳಲ್ಲಿ 4 ರಾಶಿಗೆ ಶುಭ, 4 ರಾಶಿಗೆ ಅಶುಭ, 4 ರಾಶಿಗೆ ಮಿಶ್ರಫಲ, ಈ ಚಿಂತನೆಗಳು ಬೇಡ.
ಯಾಕೆಂತಂದರೆ ಇದು ಸೈಕಲ್ ನಡೀತಲೇ ಇರುತ್ತೆ. ಈಗ 6 ತಿಂಗಳಿಗೋಸ್ಕರ ನಾವು ಮಿಶ್ರ ಫಲ ಒಳ್ಳೆ ಫಲ ಬೇಡ, ಆ ಚಿಂತನೆಗಳೇ ಬೇಡ. ನಾನು ಹೇಳುವಂಥದ್ದು ಈ ಆಚರಣೆಗಳನ್ನು ಪ್ರತಿಯೊಬ್ಬರು ಮಾಡಿ, ಎಲ್ಲ ರಾಶಿಗಳವರು ಪಾಲನೆ ಮಾಡಿ. ಪಾಲನೆಯ ನಿಯಮ ಹೇಳುತ್ತೆ, ಗ್ರಹಣದ ವೇಳೆ ಬಂದು ಮಧ್ಯಾಹ್ನ 12:15 ಶುರುವಾಗುತ್ತೆ. ಹಾಗಾಗಿ 12:15 ಒಳಗಡೆನೆ ಭೋಜನಾದಿ ಕಾರ್ಯಗಳನ್ನು, ಊಟ ಉಪಚಾರಗಳನ್ನು ಮುಗಿಸ್ಕೋಬೇಕು. ಅಕಸ್ಮಾತ್ ವೃದ್ಧರು, ಅಶಕ್ತರು, ರೋಗಿಗಳು, ಗರ್ಭಿಣಿ ಸ್ತ್ರೀಯರಿದ್ದಂತಹ ಸಂದರ್ಭದಲ್ಲಿ ಅವರಿಗೆ 3:15 ಅವರಿಗೆ ಊಟ ಉಪಚಾರಗಳನ್ನು ಮಾಡ್ಕೊಳ್ಳಿಕ್ಕೆ ಸಮಯ ಇರುತ್ತೆ. ಅದರ ನಂತರ ಬೇಡ ಅಂತ ಹೇಳ್ತೀವಿ. ಕಾರಣ, ರಾಹು ಕೇತುಗಳು ಸೂರ್ಯ ಚಂದ್ರರ ಸ್ಥಾನಕ್ಕೆ ಬರ್ತಾರೆ. ಅಂತಹ ಸಂದರ್ಭದಲ್ಲಿ ಅವರ ದೃಷ್ಟಿ ಇದ್ದಾಗ, ಆ ಗ್ರಹಣ ನಡೆಯುವಂಥ ಸಂದರ್ಭದಲ್ಲಿ ನಾವು ಏನನ್ನೇ ಸೇವನೆ ಮಾಡಿದರೂ ಅದು ನಮಗೆ ವಿಷ ಆಗ್ತದೆ ರೀ. ಅದಕ್ಕೋಸ್ಕರ ಈ ಕಾರ್ಯಗಳು ಬೇಡ. ಏನೇ ತಿನ್ನೋದಾಗಿರಲಿ, ನೀರು ಕುಡಿಯುವಂಥದ್ದಾಗಿರ್ಬೋದು, ಆ ಥರದ ಯಾವುದೇ ರೀತಿ ಪಾನೀಯಗಳನ್ನು ಸೇವನೆ ಮಾಡುವಂಥದ್ದು ಬೇಡ. ಮತ್ತು ಆ ರಾಹುಕೇತುಗಳು ನೇರವಾಗಿ ಅವರ ದೃಷ್ಟಿ ಭೂಮಿ ಮೇಲೆ ಬಿದ್ದಾಗ ಯಾವುದೇ ಸಂಚಾರ ಮಾಡೋದು ಬೇಡ. ಆ ಟೈಮಲ್ಲಿ ಯಾಕೆ ಓಡಾಡಬೇಕು? ಸಾಧ್ಯವಾದಷ್ಟು ಭಗವಂತ ನಮಗೆ ಎಷ್ಟೆಲ್ಲ ಸಮಯ ಕೊಟ್ಟಿರ್ತಾನೆ ತಾನೆ, ಆ ಸಮಯದಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಏನು ಬೇಕಾದರೂ ಮಾಡ್ಕೊಳ್ಳಿ. ಆದರೆ ಆ ಗ್ರಹಣದ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ ಸಾಕು. ನಾವು ಆಧುನಿಕತೆಗೆ ವಿರುದ್ಧವಾಗಿ ನಾನು ಹೇಳ್ತಾ ಇಲ್ಲ, ವೈಜ್ಞಾನಿಕ ಚಿಂತನೆಗಳೊಂದಿಗೆ ಈ ಗ್ರಹಣದ ವಿಚಾರಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಸಮಯದಲ್ಲಿ ಸಾಧ್ಯವಾದಷ್ಟು ಎಚ್ಚರಿಕೆ ಆಗಿರಿ. ಪ್ರಕೃತಿ ವೈಜ್ಞಾನಿಕವಾಗಿ ಎಷ್ಟೆಲ್ಲ ವಿಸ್ಮಯಗಳನ್ನು ನಮ್ಮ ಕಣ್ಮುಂದೆ ಇಟ್ಟಿದೆ, ಅವುಗಳ ಜೊತೆಯಲ್ಲಿ ನಮ್ಮ ಆಚರಣೆಗಳನ್ನು ಸ್ವಲ್ಪ ಅಳವಡಿಸ್ಕೊಳ್ಳುವಂಥ ಪ್ರಯತ್ನ ಮಾಡೋಣ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವ ಚಿಂತನೆಯೂ ಬೇಡ. ಆಯ್ತಾ? ನೋಡಿ, ಗ್ರಹಣದ ಸಮಯದಲ್ಲಿ ಆಚರಣೆ ಮಾಡ್ತಕ್ಕಂಥವರು ಧ್ಯಾನ, ಜಪ, ತಪ ಇಂಥವುಗಳನ್ನು ಮಾಡೋದ್ರಿಂದ ಅವರಿಗೆ ಹೆಚ್ಚು ಒಂದು ರೀತಿಯಲ್ಲಿ ಶಕ್ತಿ, ಅವರಲ್ಲಿ ಹೆಚ್ಚು ಪ್ರಭಾವಶೀಲವಾಗಿ ಅವರಲ್ಲಿ ಒಂದು ಶಕ್ತಿ ಸಂವಹನವಾಗುತ್ತೆ ಅಂತೇಳಿ ಋಷಿಮುನಿಗಳು ಕಾಲದಿಂದಲೂ ಹೇಳ್ಕೊಂಡು ಬಂದಿದ್ದಾರೆ. ಎಷ್ಟೋ ಜನ ಅದನ್ನು ಇವತ್ತಿಗೂ ಪಾಲನೆ ಮಾಡ್ತಾ ಇದ್ದಾರೆ. ನಾವು ಕೂಡ ಅಂಥ ಆಚರಣೆಗಳನ್ನು ಮಾಡ್ತೀವಿ. ಅದೇ ರೀತಿ ತರ್ಪಣಾದಿ ಕಾರ್ಯಗಳನ್ನು ಮಾಡುವಂಥ ವಾಡಿಕೆ ಇರುತ್ತೆ ಗ್ರಹಣದ ಸಮಯದಲ್ಲಿ. ಅದರಲ್ಲೂ ಮಧ್ಯಕಾಲದಲ್ಲಿ, ಗ್ರಹಣದ ಮಧ್ಯಕಾಲದಲ್ಲಿ 11:42 ನಂತರ ತರ್ಪಣಾದಿ ಕಾರ್ಯಗಳನ್ನು ಮಾಡಬೇಕು. ಗ್ರಹಣ ಸ್ಪರ್ಶವಾದ ಕೂಡಲೇ ಸ್ನಾನವನ್ನು ಮಾಡಿ ದೇವರ ಧ್ಯಾನ, ಜಪ, ತಪ ಇಂಥ ಅನುಷ್ಠಾನಗಳನ್ನು ಮಾಡಿದರೆ ದೇವರ ಶಕ್ತಿ ಪ್ರಸನ್ನವಾಗುತ್ತೆ. ನೋಡಿ, ಗ್ರಹಣ ಇದ್ದಾಗ ನಾವು ತಿನ್ನಬಾರ್ದು, ಪ್ರಯಾಣ ಮಾಡಬಾರ್ದು ಇಂಥ ವಿಚಾರಗಳನ್ನು ಹೇಳಿದ್ವಿ. ಅದೇ ಸಮಯದಲ್ಲಿ ಜಪ ತಪಾದಿಗಳನ್ನು ಮಾಡಿದರೆ ಹೆಚ್ಚಿನ ಫಲ ಅಂತ ನಮ್ಮ ಋಷಿಮುನಿಗಳೇ ಹೇಳಿದ್ದಾರೆ. ಇಲ್ಲಿ ಎದುರುವಂಥ ಅವಶ್ಯಕತೆ ಇಲ್ಲ. ಬಟ್ ಪ್ರಕ್ರಿಯೆಗಳು ಬದಲಾಗಬೇಕಷ್ಟೇ, ಚಿಂತನೆಗಳು ಬದಲಾಗಬೇಕಷ್ಟೇ. ಇದನ್ನೇ ನಾವು ಸಂಪ್ರದಾಯಗಳಿಗೆ ವಿರುದ್ಧವಾದ ರೀತಿಯಲ್ಲಿ ನಾನು ಆ ಸಮಯದಲ್ಲಿ ತಿಂತೀನಿ, ನನಗೇನು ಹಾಗಲ್ಲ. ನೋಡಿದ್ದೀವಿ ನಾವು, ಇದನ್ನೆಲ್ಲ ತುಂಬ ದಿನಗಳಿಂದ ಗಮನಿಸ್ಕೊಂಡು ಬಂದಿದ್ದೀವಿ. ನೀವು ತಿಂತೀರಾ ಅಂತಂದರೆ ತಿನ್ನಿ ಸ್ವಾಮಿ, ಆದರೆ ಆಧ್ಯಾತ್ಮಿಕ ಚಿಂತನೆಯಲ್ಲಿರುವಂಥವ್ರಿಗೆಲ್ಲ ಯಾಕೆ ಆ ರೀತಿ ಮಾಡ್ತೀರಾ? ಸೊ ದಯವಿಟ್ಟು ನಮ್ಮ ಚಿಂತನೆಗಳನ್ನು ಗೌರವಿಸುವಂಥ ಕೆಲಸ ಮಾಡಿ, ಗ್ರಹಣದ ಬಗ್ಗೆ ಭಯ ಬಿಡಿ, ಆಚರಣೆ ಮಾಡುವಂಥದ್ದನ್ನು ಎಲ್ಲರೂ ಪಾಲನೆ ಮಾಡಿ. ಗ್ರಹಣನ ಖಂಡಿತವಾಗಲೂ ವೈಜ್ಞಾನಿಕ ಚಿಂತನೆಗಳೊಂದಿಗೆ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಶಾಂತಿ ವಿಚಾರಕ್ಕೆ ಬಂದಾಗ ನೋಡಿ, ಚಂದ್ರಗ್ರಹಣ ಶತಭಿಷ ನಕ್ಷತ್ರದಲ್ಲಿ ಪ್ರಾರಂಭವಾಗಿ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಅಂತ್ಯವಾಗುತ್ತೆ. ಹಾಗಾಗಿ ಈ ಶತಭಿಷ ನಕ್ಷತ್ರದವರು ಮತ್ತು ಪೂರ್ವಭಾದ್ರ ನಕ್ಷತ್ರದವರು ಈ ಗ್ರಹಣದ ಸಮಯದಲ್ಲಿ ಸಾಧ್ಯವಾದಷ್ಟು ಆಚರಣೆ ಮಾಡುವಂಥ ಪ್ರಯತ್ನ ಮಾಡಿ. ಪ್ರಾತಃ ಕಾಲ ಅಂದರೆ ಗ್ರಹಣ ಮುಕ್ತಾಯವಾದ ನಂತರ 8ನೇ ತಾರೀಕು ಬೆಳಗ್ಗೆ ಸ್ನಾನ ಪೂಜಾದಿಗಳನ್ನು ಮಾಡಿಕೊಂಡು ಒಂದು ಶ್ವೇತವರ್ಣದ ಬಟ್ಟೆ, ಬಿಳಿ ಬಣ್ಣದ ಬಟ್ಟೆಯಲ್ಲಿ ಅಕ್ಕಿಯನ್ನು ಅಥವಾ ಭತ್ತವನ್ನು, ಭತ್ತ ಸಿಗಲ್ಲ, ಅಕ್ಕಿಯನ್ನೇ ತೊಂದರೆ ಇಲ್ಲ, ಅಕ್ಕಿಯನ್ನು ಬಟ್ಟೆಯಲ್ಲಿ ಕಟ್ಟಿ ಎಲೆ ಅಡಿಕೆ ಬಾಳೆಹಣ್ಣು ದಕ್ಷಿಣೆಯ ಸಮೇತ, ಹಾಗೆ ಒಂದು ಬೂದು ಬಣ್ಣದ ಬಟ್ಟೆ, ಅದರ ಜೊತೆಯಲ್ಲಿ ಉದ್ದಿನ ಕಾಳು, ಇವನ್ನ ಆ ಬೂದು ಬಣ್ಣದ ಬಟ್ಟೆಯಲ್ಲಿ ಉದ್ದಿನ ಕಾಳನ್ನು ಕಟ್ಟಿ ಅದನ್ನು ಪೂಜೆ ಮಾಡಿ ಓಂ ರಾಹುವೇ ನಮಃ ಅಂತೇಳಿ ಬೂದಿ ಬಣ್ಣದ ಬಟ್ಟೆ ಉದ್ದಿನ ಕಾಳನ್ನು ಪೂಜೆ ಮಾಡಿ, ಓಂ ಚಂದ್ರಾಯ ನಮಃ ಅಂತೇಳಿ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಅಕ್ಕಿಯನ್ನು ಕಟ್ಟಿ ಅವೆರಡನ್ನೂ ಪೂಜೆ ಮಾಡಿ ಎಲೆ ಅಡಿಕೆ ಬಾಳೆಹಣ್ಣು ದಕ್ಷಿಣೆಯ ಸಮೇತವಾಗಿ ಪೂಜ್ಯರಿಗೆ ದಾನ ಮಾಡಿ. ಈ ರೀತಿ ದಾನ ಮಾಡೋದ್ರಿಂದ ಖಂಡಿತವಾಗ್ಲೂ ಗ್ರಹಣದ ದೋಷ ಏನೇ ಇದ್ರೂ ಕೂಡ ಯಾವುದು ಅವರನ್ನು ಬಾಧಿಸೋದಿಲ್ಲ. ಆಯ್ತಾ? ಹಾಗಾಗಿ ಈ ಆಚರಣೆಗಳನ್ನು ಎಲ್ಲರೂ ಪಾಲನೆ ಮಾಡಿ ಅಂತ ಹೇಳ್ತಾ, ಇದರ ಒಂದು ವಿಸ್ಮಯವನ್ನು ಎಲ್ಲರೂ ಕೂಡ ಆ ಚಮತ್ಕಾರಗಳನ್ನು ತಿಳ್ಕೊಂಡು, ಅದರ ಬಗ್ಗೆ ಅರಿವು ತಿಳ್ಕೊಂಡು ಎಲ್ಲರೂ ಕೂಡ ಇಂಥ ಆಚರಣೆಗಳನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಇನ್ನಷ್ಟು ವಿಷಯಗಳ ಜೊತೆಯಲ್ಲಿ ನಿಮ್ಮ ಮುಂದೆ ಬರುವಂಥ ಪ್ರಯತ್ನವನ್ನು ಮಾಡ್ತೀನಿ. ಹಾಗೆ ನಿಮ್ಮ ಸಹಕಾರ ಯಾವಾಗಲೂ ನಮ್ಮ ಜೊತೆಯಾಗಿರಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ, ನಮ್ಮ ಚಾನಲ್ನ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನರ ಜೊತೆಯಲ್ಲಿ ಈ ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ನೀವು ನಮ್ಮ ಜೊತೆಯಲ್ಲಿ ಸದಾ ಸಹಕಾರ ನೀಡಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ವಂದನೆಗಳೊಂದಿಗೆ.